ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬಳ್ಳಾರಿಯಲ್ಲಿ ಮಳೆ ಬಂದರೆ ಸಾಕು ನಮಗೆ ಯಾವುದೇ ರಸ್ತೆಗಳಲ್ಲಿ ನಡ್ಕೊಂಡು ಹೋಗೋದಾಗಲಿ ಅಥವಾ ಟೂ ವೀಲರಲ್ಲಿ ಹೋಗೋದು ದೊಡ್ಡ ಸಮಸ್ಯೆ ಆಗಿರ್ತಕ್ಕಂಥದ್ದು. ಬೆಳಿಗ್ಗೆ ಏಳುವರೆಗಿಂದ ಮಕ್ಕಳು ಕಾಲೇಜಿಗೆ ಹೋಗಬೇಕು, ಟ್ಯೂಷನ್ಗೆ ಹೋಗ್ಬೇಕು, ಸ್ಕೂಲಿಗೆ ಹೋಗಬೇಕು. ಎಷ್ಟು ಜನ ತಂದೆ ತಾಯಿಗಳಿಗೆ ತೊಂದರೆ ಆಗ್ತದೆ. ಹಾಗಾಗಿ ballari ಜಿಲ್ಲಾಡಳಿತ, ballari ಕಾರ್ಪೊರೇಷನ್, ballari ಶಾಸಕರು ದಯವಿಟ್ಟು ಅದ್ರ ಕಡೆ ಗಮನ ಕೊಡಬೇಕು. ಎಚ್ಚರಿಕೆಯಿಂದ ನಾಳೆ ಈ ಮುಂದಿನ ದಿನಗಳಲ್ಲಿ ಆದ್ರೂ ಆ ಗುಂಡಿಗಳನ್ನು ಮುಚ್ಚುವಂಥ ಕೆಲಸ ಆಗಬೇಕು. ಆ ಬೆಂಗಳೂರಲ್ಲಿ ಅದೇ ಸಮಸ್ಯೆ ಆದರೆ ಬಳ್ಳಾರಿಯಲ್ಲಿ ಅದೇ ಸಮಸ್ಯೆ ಇದೆ. ಹಾಗಾಗಿ ಯಾರು ಕೂಡ ಹೊರಗಡೆ ಬರಲಿಕ್ಕೆ ಆಲೋಚನೆ ಮಾಡಿ ತಂದೆ ತಾಯಿಗಳು ಹೊರಗಡೆ ಬರೋಂಥ ಪರಿಸ್ಥಿತಿ ಇದೆ. ಹಾಗಾಗಿ ನೀವು ಯಾವುದೇ ರಸ್ತೆಗಳಿಗೆ ಹೋಗ್ರಿ, ಅಧಿಕಾರಿಗಳು ಕೂಡ ನಿಮ್ಮ ಮನೆಯಿಂದ ಬರ್ತೀರಾ ಕಚೇರಿಗಳಿಗೆ. ಕಚೇರಿಗಳಿಗೆ ಬರ ಬರಬೇಕಾದ್ರೆ ನಿಮ್ಗೇನು ಅನ್ಸಲ್ವಾ ನಿಮಗೆ? ಹೌದು, ಬಳ್ಳಾರಿಯಲ್ಲಿ ರಸ್ತೆಗಳಿದ್ದಾವೆ, ಇಲ್ಲ ಹಾಳಾಗಿದೆ ಅಂತಕ್ಕಂಥದ್ದು. ಇಲ್ಲಿ ಸುಧಾಕರ್ ರಸ್ತೆಯಲ್ಲಿ ಅದೇ ಸಮಸ್ಯೆ, ಎಸ್ ಪಿ ಸರ್ಕಲಲ್ಲಿ ಅದೇ ಸಮಸ್ಯೆ, ಫಸ್ಟ್ ಗೇಟಲ್ಲಿ ಅದೇ ಸಮಸ್ಯೆ. ಯಾವ ರಸ್ತೆಗೆ ಹೋಗೋಣ ಹೇಳಿ? ಮೀನಾಕ್ಷಿ ಸರ್ಕಲಲ್ಲಿ ಅದೇ ಸಮಸ್ಯೆ, ಕೆ ಸಿ ರೋಡಲ್ಲಿ ಅದೇ ಸಮಸ್ಯೆ. ಯಾವ ಕಡೆ ಹೋಗಬೇಕು ಅಂತಂದ್ರೆ ಕೂಡ ಒಂದು ಒಳ್ಳೆ ರಸ್ತೆ ಮುಖಾಂತರ ನಾವು ಶಾಲೆ, ಕಾಲೇಜು, ಹಾಸ್ಪಿಟಲ್ಗೆ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಹಾಗಾಗಿ ballari ಮಹಾನಗರ ಪಾಲಿಕೆ ಆಗಿದೆ. ಹಾಗೆ ಕನಿಷ್ಠ ಇವತ್ತು ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಇಪ್ಪತ್ತು ಮೂರು ವರ್ಷಗಳ ಕಾಲ ಇವತ್ತು ಮಹಾನಗರ ಪಾಲಿಕೆ ಎಲ್ಲಿದೆ, ಬೇಕಾದಷ್ಟು ಅಭಿವೃದ್ಧಿ ಆಗ್ತದೆ. ಆದರೆ ಹೆಚ್ಚಾಗಿ ರಸ್ತೆಗಳ ಕಡೆ ಗಮನ ಹರಿಸ್ತಕ್ಕಂಥದ್ದು. ಆಮೇಲೆ ಆ ಸಂಗಮ್ ಸರ್ಕಲಲ್ಲೇ ಆಗಿರ್ಬೋದು, ಆ ಸಂಗಮ್ ಸರ್ಕಲಿಂದ ರಾಧಿಕಾ ಥಿಯೇಟ್ರಿಗೆ ಹೋಗ್ತಕ್ಕಂಥ ರಸ್ತೆ ಇರ್ಬೋದು. ಹಾಗಾಗಿ ಎಲ್ಲ ರಸ್ತೆಗಳು ಕೂಡ ಮಾನಿಟ್ರ್ ಮಾಡಿ ಆ ballari ಮಹಾನಗರ ಪಾಲಿಕೆ ಮುತುವರ್ಜಿ ವಹಿಸಬೇಕು. ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕೂಡಲೇ ಎಚ್ಚೆತ್ತುಕೊಂಡು ಮುಂದಿನ ದಿನಗಳಲ್ಲಿ ಇನ್ನೂ ತುಂಬ ಮಳೆ ಇದೆ ಅಂತ ಹವಾಮಾನ ಇಲಾಖೆ ವರದಿ ಮಾಡ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಾಗಲಿ ಸುರಕ್ಷಿತವಾದಂಥ ರಸ್ತೆಯನ್ನು ಅನುಕೂಲ ಮಾಡಿಕೊಡ್ಬೇಕಂತೇಳಿ ಈ ಮೂಲಕ ನಾನು ನಿಮಗೆ ಮನವಿ ಮಾಡ್ತಾ ಇದ್ದೀನಿ.
ಇತ್ತೀಚೆಗೆ ballari ಮಹಾನಗರ ಪಾಲಿಕೆ ಹೆಸರಿಗೆ ಮಾತ್ರ ಮಹಾನಗರ ಪಾಲಿಕೆ, ಆ ಕಾರ್ಪೊರೇಷನ್ ಎಂಬ ಫೀಲಿಂಗೇ ಬರ್ತಾ ಇಲ್ಲ ಜನಗಳಿಗೆ. ಸುಮ್ಮನೆ ಅಲ್ಲೊಂದು ಇಲ್ಲೊಂದು ರಸ್ತೆಗಳು ಆಗ್ತದೆ, ಅದಲ್ಲ. ಇವಾಗ ಪ್ರತಿಯೊಂದು ರೋಡ್ಗಳು ತುಂಬ ಗುಂಡಿ. ನಾನು ಓರಲಾಗಿ ಹೇಳಿದ್ದೀನಿ, ಒಂದು ಮೆಸೇಜು ಹಾಕಿದ್ದೀನಿ ಕಾರ್ಪೊರೇಷನ್ ಕಮಿಷನರ್ ಅವರಿಗೆ. ಅದು ಎಂಬತ್ತು ಲಕ್ಷ ಕೋಟಿ ರೂಪಾಯಿ ಕೊಟ್ಟು ಒಂದು ಮಿಷಿನ್ ತಗೊಂಬಂದ್ರೆ ಕಾಂಕ್ರೀಟಲ್ಲಿ ಹಾಕೋದು, ಗುಂಡಿ ಮುಚ್ಚೋದು, ಅದೇನು ಮೂಲೆ ಹಾಕಿರೋ ಪೂಜೆ ಮಾಡ್ತಾರೋ ಗೊತ್ತಿಲ್ಲ. ಯಾಕೆ ಇಷ್ಟು ನಿರ್ಲಕ್ಷ್ಯ? ಪ್ರತಿಯೊಂದಕ್ಕೂ ಎಮ್ ಎಲ್ ಎರು ಹೇಳ್ಬೇಕು, ಪ್ರತಿಯೊಂದಕ್ಕೂ ಇವರೇ ಹೇಳ್ಬೇಕು ಅಂತ ಕೂಡ ಅಲ್ಲ. ಅಧಿಕಾರಿಗಳ ಕೆಲಸ ಏನು? ದಯಮಾಡಿ ಜನ ಭಾಳಷ್ಟು ಬೇಸತ್ಕೊಂತಿದ್ದಾರೆ. ಇಮ್ಮಿಡಿಯೇಟಾಗಿ ಎಲ್ಲೆಲ್ಲಿ ಇಡೀ ballari ನಗರದಲ್ಲಿ ಮೂವತ್ತೊಂಬತ್ತು ವಾರ್ಡುಗಳ ಸಂಚಾರ ಮಾಡಿ ಮಹಾನಗರ ಪಾಲಿಕೆ ಆಯುಕ್ತರು ಇದ್ರ ಬಗ್ಗೆ ವಿಶೇಷ ಗಮನ ಹರಿಸಿ ಇಮ್ಮಿಡಿಯೇಟಾಗಿ ಚಿಕ್ಕ ಪುಟ್ಟ ಗುಂಡಿಗಳನ್ನು ಇಮಿಡಿಯೇಟಾಗಿ ಮುಚ್ಚಬೇಕಾಗಿ ನಾನು Ballari ನಾಗರಿಕರ ಪರವಾಗಿ ಕೇಳ್ಕೊತಾ ಇದ್ದೀನಿ. ಇಲ್ಲದೇ ಇದ್ದರೆ ಬೇರೆ ರೀತಿ ಬೇರೆ ರೀತಿ ಎಲ್ಲ ಸಂಘ ಸಂಸ್ಥೆರೆಲ್ಲ ಸೇರಿ ಭಾಳ ಒಂದು ಅಭಿವೃದ್ಧಿ ಕಡೆ ಹೋಗೋದಕ್ಕೆಲ್ಲರೂ ಸಹಕಾರ ಮಾಡ್ತಾರೆ. ಅದನ್ನು ನೀವು ಅರ್ಥ ಮಾಡ್ಕೊಂತೀರ ಅಂತಂದು ತಿಳ್ಕೊಂಡಿದ್ದೀನಿ. ದಯವಿಟ್ಟು ಇಮಿಡಿಯೇಟಾಗಿ ಎಲ್ಲ ರಸ್ತೆ ಗುಂಡಿಗಳನ್ನ ಮುಚ್ಚಬೇಕಾಗಿ ಎಲ್ಲ ಸಾರ್ವಜನಿಕರ ಪರವಾಗಿ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.